Friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ ನಾನು ಡಿಫ್ರೆಂಟಾಗಿ ಒಂದು ಸೀರೆ ಕುಚ್ಚನ್ನು ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಡಿಫ್ರೆಂಟ್ ಆಗಿದೆ, ನೀವು ಒಂದ್ಸಲ ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಡಿಸೈನ್ ಮಾಡ್ಕೊಳ್ಳೋದಕ್ಕೆ ಈ ಥರ ನಾರ್ಮಲ್ ನೀಡಲ್ಗೆ ಪಲ್ಲು ಕಲರ್ ಕಾಟನ್ ಥ್ರೆಡನ್ನು ಪೋಣಿಸಿಟ್ಕೋಬೇಕಾಗುತ್ತೆ ನಾಲ್ಕೆಳೆ. ಓಕೆ, ಡಿಸೈನನ್ನು ಸ್ಟಾರ್ಟ್ ಮಾಡ್ಕೊಳ್ಳೋಣ. ಮೊದಲು ಸ್ಟಾರ್ಟಿಂಗಲ್ಲಿ ಈ ಥರ ಕಾಟನ್ ಥ್ರೆಡ್ಡಿಂದ ಬಿಚ್ಕೊಳ್ದೆ ಇರೋ ಥರ ಒಂದು ಮೂರರಿಂದ ನಾಲ್ಕು ಸಲ ನೀಟಾಗಿ ಲಾಕ್ ಮಾಡ್ಕೊಳ್ಳಿ. ಈ ಥರ ಲಾಕ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಒಂದು ಈ ಥರ ಬೀಡನ್ನು ತಗೊಂಡಿದ್ದೀನಿ. ಈ ಥರ ಬೀಡ್ ಹಾಕ್ತಾಯಿದ್ದೀನಿ. ಬೀಡ್ ಹಾಕಿದ ಮೇಲೆ ಇವಾಗ ಇದಕ್ಕೆ ಒಂದು ಟಸಲನ್ನು ಆ್ಯಡ್ ಮಾಡ್ಕೋತೀನಿ. ನೂರ ಇಪ್ಪತ್ತೆಳೆ ಇರುವಂತಹ ಟಸಲನ್ನು ತಗೊಂಡಿದ್ದೀನಿ. ಡಬಲ್ ಮಾಡಿಕೊಂಡಾಗ ಎರಡು ನೂರದ ನಲವತ್ತೇಳೆ ಆಗುತ್ತೆ. ಈ ಥರ ಟಸಲನ್ನು ಆ್ಯಡ್ ಮಾಡ್ಕೊಂಡ್ಮೇಲೆ ಮತ್ತೆ ಒಂದು ಸೇಮ್ ಬೀಡನ್ನು ತಗೋತೀನಿ. ಈ ಥರ ಸ್ಟ್ರೇಟಾಗಿ ನೋಡಿಟ್ಕೊಳ್ಳಿ. ಈ ಥರ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಕೆಳಗಡೆಯಿಂದನೇ ಈ ಥರ ತಗೋಬೇಕು ನೀಡಲ್. ಇವಾಗ ಇಲ್ಲಿಂದ ಈ ಬೀಡ್ ಇದೆಯಲ್ಲ, ಈ ಬೀಡ್ ಒಳಗಡೆಯಿಂದ ಈ ಥರ ಮತ್ತೆ ಹೊರಗಡೆ ತೆಗಿಬೇಕು ಥ್ರೆಡ್ಡು ಈ ಥರ. ಇವಾಗ ಮತ್ತೆ ಒಂದು ಟಸಲನ್ನು ಆ್ಯಡ್ ಮಾಡ್ಕೋತೀನಿ, ಸೇಮ್ ಟಸಲು. ಈಗ ಮತ್ತೆ ಒಂದು ಬೀಡು, ಇವಾಗೂ ಅಷ್ಟೇ ಸೇಮ್ ಈ ಥರ ನೋಡಿಟ್ಕೊಳ್ಳಿ. ನೋಡಿಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಕರೆಕ್ಟಾಗಿ ಈ ಥರ ತಗೋಬೇಕು ನೀಡಲ್. ಇವಾಗ ಇಲ್ಲಿ ಒಂದು ಎರಡು ಸಲ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಡ್ಮೇಲೆ ಇದೇ ಬೀಡಿಂದ ನೀಡಲನ್ನು ಹೊರಗಡೆ ತೆಗೆದು ಥ್ರೆಡನ್ನು ಕಟ್ ಮಾಡ್ಕೋತೀನಿ. ಈ ಥರ ಕುಚ್ಚು ರೆಡಿ ಆಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇ. ತುಂಬಾ ನೀಟಾಗಿ ಕಾಣಿಸ್ತಾ ಇತ್ತು ಕುಚ್ಚು. ಓಕೆ ನೋಡಿ, ಇವಾಗ ಒಂದು ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ನಾನು ಈ ಥರ ಬೆರಳಿಂದ ಡಿಸ್ಟೆನ್ಸ್ ತಗೊಂಡ್ರೆ ಒಂದು ಇಂಚಷ್ಟು ಗ್ಯಾಪ್ ಬಿಟ್ಕೊಂಡಿದ್ದೀನಿ ಇವಾಗ. ಈಗ ಮತ್ತೆ ಈ ಥರ ಲಾಕ್ ಮಾಡ್ಕೋತೀನಿ ಕಾಟನ್ ಥ್ರೆಡ್ಡಿಂದ. ಲಾಕ್ ಮಾಡ್ಕೊಂಡ್ಮೇಲೆ ಈ ಒಂದು ಬೀಡನ್ನು ಹಾಕ್ತೀನಿ. ಈ ಬೀಡ್ ಹಾಕ್ಕೊಂಡ್ಮೇಲೆ ಟಸಲನ್ನು ಆ್ಯಡ್ ಮಾಡ್ಕೋತೀನಿ.
ಮತ್ತು ಒಂದು ಬೀಡು, ಈ ಬೀಡು ಕರೆಕ್ಟಾಗಿ ಇಟ್ಕೊಳ್ಳಿ. ಈ ಥರ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಕೆಳಗಡೆಯಿಂದ ಈ ಥರ ನೀಡಲನ್ನು ಚುಚ್ಕೋಬೇಕು. ಈ ಥರ ಚುಚ್ಕೊಂಡು ಈ ಬೀಡಿಂದನೇ ನೀಡಲನ್ನು ಹೊರಗಡೆ ತೆಗಿಬೇಕು. ಮತ್ತೆ ಒಂದು ಟಸಲನ್ನು ಆ್ಯಡ್ ಮಾಡ್ತೀನಿ. ಒಂದು ಕಡೆ ಎರಡು ಹಾಕ್ತೀವಲ್ಲ, ಆ ಎರಡು ಟಸಲ್ಗಳು ಸೇಮ್ ಇರಬೇಕು. ನೀವು ಎರಡು ಪಲ್ಲು ಎರಡು ಬಾಡಿ ಕಲರ್ ಈ ಥರ ಹಾಕ್ಕೋಬೋದು. ಮತ್ತು ಒಂದು ಬೀಡು, ಇದನ್ನು ಕೂಡ ಸ್ಟ್ರೇಟಾಗಿ ನೋಡಿಕೊಂಡು ಈಗ ಇದರ ಒಳಗಡೆಯಿಂದನೇ ಬೀಡ್ ತೆಗಿಬೇಕು. ಒಂದು ವೇಳೆ ನಿಮಗೆ ಈ ಥರ ನಿಮಗೆ ಇನ್ನೂ ಜಾಸ್ತಿ ಅಗಲ ಬೇಕೆಂದರೆ, ಅಂದರೆ ಇಲ್ಲಿ ಮೂರು ಕುಚ್ಚು ನಾಲ್ಕು ಕುಚ್ಚು ಬೇಕಂದರೆ ಇದೇ ಥರ ಕಂಟಿನ್ಯೂ ಮಾಡ್ಕೊಳ್ಳಿ. ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇರೋದ್ರಿಂದ ಇಲ್ಲಿ ಲಾಕನ್ನು ಮಾಡ್ಕೋತೀನಿ ಇಲ್ಲಿಗೆ. ಈ ಥರ ಲಾಕ್ ಮಾಡಿಕೊಂಡು ಈ ಬೀಡಿಂದ ಥ್ರೆಡನ್ನು ಹೊರಗಡೆ ತೆಗಿಬೇಕು. ತೆಗೆದು ಕಟ್ ಮಾಡ್ಕೋತೀನಿ. ಈ ಥರ ನೀಟಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು. ಈ ಥರ ನೀವು ಸೀರೆ ಪೂರ್ತಿ ಕಂಟಿನ್ಯೂ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಕಲರ್ ಕೂಡ ಚೇಂಜ್ ಮಾಡಿ ಹಾಕ್ಕೋಬೋದು. ನಿಮ್ಗೆ ಯಾವ ಥರ ಇಷ್ಟ ಬರುತ್ತೋ ಆ ಥರ ಮಾಡ್ಕೊಳ್ಳಿ. ಅಂದರೆ ಇಲ್ಲಿ ಮೂರು ಬೀಡ್ ಬದಲು ನಾಲ್ಕು ಬೀಡ್ ಐದು ಬೀಡ್ ಕೂಡ ಹಾಕ್ಕೋಬೋದು. ಕೆಳಗಡೆ ಮೂರು ಕುಚ್ಚು ನಾಲ್ಕು ಕುಚ್ಚು ಬರುತ್ತೆ, ಆ ಥರ ಕೂಡ ಹಾಕ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ಒಂದು ತ್ರೀ ಹಂಡ್ರೆಡಿಂದ ತ್ರೀ ಫಿಫ್ಟಿವರೆಗೂ ಚಾರ್ಜ್ ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಹೆಚ್ಚು ಕಡಿಮೆ ನೋಡಿಕೊಂಡು ಮಾಡ್ಕೊಳ್ಳಿ, ಇಷ್ಟೇ ಅಂತ ಹೇಳೋಕ್ಕಾಗಲ್ಲ. ಡಿಸೈನ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ನಿಮಗೂ ಕೂಡ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends. Thank you for watching. Thank you.